ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ನಾನಿವತ್ತು ಅಕ್ಕನ ಮನೆ ಗೃಹ ಪ್ರವೇಶನ ಮುಗಿಸಿ ಬಿಸಿಲೆ ವ್ಯೂ ಪಾಯಿಂಟ್ ನೋಡೋದಕ್ಕೆ ಅಂತ ಎಲ್ಲರೂ ಬಂದಿದ್ವಿ. ಇದೇ ಎಂಟ್ರೆನ್ಸು. ನಾವು ತುಂಬ ಸಲ ಬಂದಿದ್ದೀವಿ ಇಲ್ಲಿ. ಜಾಸ್ತಿ ಸಲ ಬೆಳಗ್ಗೆ ಬಂದಿದ್ವಿ, ಇವತ್ತು ಸಂಜೆ ಬಂದಿದ್ದೀವಿ. ಇವಾಗ ಟೈಮ್ ಬಂದು 5:30 ಆಗಿದೆ. ಇಲ್ಲಿ 6 ಓ ಕ್ಲಾಕಿಗೆ ಲಾಸ್ಟು, 6 ಓ ಕ್ಲಾಕ್ ಮೇಲೆ ಬಿಡಲ್ಲ. ನೋಡಿ ಇಲ್ಲಿ ಯಾವ ರೀತಿ ಬರೆದಿದ್ದಾರೆ ಅಂತ, ಲೀವ್ ಆ್ಯಂಡ್ let leave ಅಂತೆ. ಈ ಲೈನ್ ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಇದೊಂದು ವೀಡಿಯೋ ಮಾಡಿಕೊಂಡೆ. ಇಲ್ಲಿ ಎಂಟ್ರಿ ಟಿಕೆಟ್ ಇರುತ್ತೆ, 20 ರುಪೀಸ್ ಪರ್ ಹೆಡ್. ಟಿಕೆಟ್ ತೊಗೊಂಡು ಒಳಗಡೆ ಹೋದರೆ ನಾವಿಲ್ಲಿ ವ್ಯೂ ಪಾಯಿಂಟ್ನ ನೋಡ್ಬೋದು. ಇದು ಬಿಸಿಲೆ ಘಾಟ್ ಸೆಕ್ಷನ್ ಮೇಲೆ ಧರ್ಮಸ್ಥಳ, ಸುಬ್ರಹ್ಮಣ್ಯ ಮತ್ತು ಮಂಗಳೂರು ಹೋಗುವಾಗ ಮಧ್ಯದಲ್ಲಿ ಸಿಗತ್ತೆ. ಬಿಸಿಲೆ ಅನ್ನೋ ಊರಿಂದ ಸ್ವಲ್ಪ ಮುಂದೆ ಬಂದರೆ ಈ ಘಾಟ್ ಸೆಕ್ಷನ್ ಸಿಗತ್ತೆ. ಅಲ್ಲೇ ಇದು ವ್ಯೂ ಪಾಯಿಂಟ್ ಇರೋದು. ಇಲ್ಲಿಂದ ಸುಬ್ರಹ್ಮಣ್ಯ 25 ಕಿಲೋಮೀಟರ್ ಆಗುತ್ತೆ ಅಷ್ಟೇನೆ. ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಬರೋರಿದ್ದರೆ ಆದಷ್ಟು ಬೆಳಗ್ಗೆ ಬರೋದಕ್ಕೆ ಟ್ರೈ ಮಾಡಿ, ಅಥವಾ ಸಂಜೆ 5 ಗಂಟೆ ಮೇಲೆ ಬಂದರೆ ಚೆನ್ನಾಗಿ ಅನಿಸುತ್ತೆ. ಇನ್ನು ನೀವು ಜೂನ್ ಅಥವಾ ಜುಲೈ ಟೈಮಲ್ಲಿ ಏನಾದರೂ ಬಂತಂದರೆ ಇಲ್ಲಿ ಮಧ್ಯದಲ್ಲಿ ಅಲ್ಲಲ್ಲಿ ಬೆಟ್ಟದಲ್ಲಿ ನೀರು ಹರಿಯೋದು ಕಾಣಿಸ್ತಾ ಇರತ್ತೆ. ಇವಾಗ ನಾವು ಬಂದಿರುವಾಗ ಇನ್ನೂ ಮಳೆ ಸ್ಟಾರ್ಟ್ ಆಗಿರಲಿಲ್ಲ, ಹಾಗಾಗಿ ಕಾಣಿಸ್ತಾ ಇರಲಿಲ್ಲ. ನೋಡಿ ಇಲ್ಲಿ ಆಗ ಸ್ವಲ್ಪ ಕ್ಲಿಯರ್ ಇಲ್ಲ, ಸ್ವಲ್ಪ ಅಲ್ಲಲ್ಲಿ ಬ್ಲರ್ ಥರ ಕಾಣಿಸ್ತಾ ಇದೆ. ಮಧ್ಯದಲ್ಲಿ ಅಲ್ಲಲ್ಲಿ ವೈಟ್ ಕಾಣಿಸ್ತಾ ಇದೆಯಲ್ಲ, ಅದು ಬಂದು ಫಾಗ್. 5 ನಿಮಿಷದಲ್ಲೆಲ್ಲ ಫಾಗ್ ನೋಡಿ ಈ ರೀತಿ ಫುಲ್ ಆಗಿತ್ತು. ಮತ್ತು ಒಂದು 5 ನಿಮಿಷಕ್ಕೆ ಫುಲ್ ಕ್ಲಿಯರ್ ಆಗುತ್ತೆ. ನೋಡೋದಕ್ಕಿಂತ ತುಂಬ ಚೆನ್ನಾಗಿತ್ತು.
ಇಲ್ಲಿ ಒಂದು 40 ಮಿನಿಟ್ಸು ಟೈಮು ಸ್ಪೆಂಡ್ ಮಾಡಿದ್ವಿ. ತುಂಬ ಖುಷಿ ಆಯಿತು. ಈ ಸೆಕೆಗಾಲದಲ್ಲಿ ಈ ರೀತಿ ವೆದರ್ಗೆ ಬಂದರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಹೀಗೆ ಎಲ್ಲ ಮಕ್ಕಳದ್ದು ಫೋಟೋ ಎಲ್ಲ ತಕ್ಕೊಂಡು ಮಕ್ಕಳನ್ನೆಲ್ಲ ಸ್ವಲ್ಪ ಹೊತ್ತಿಲ್ಲ ಆಟ ಆಡಿಸ್ಕೊಂಡು ನಾವು ಹೊರಟ್ವಿ. ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು ವ್ಯೂ ಪಾಯಿಂಟು. ಇಲ್ಲಿ ಕೆಳಗಡೆನೂ ನಿಂತ್ಕೊಂಡು ನೋಡ್ಬೋದಿತ್ತು. ನಮ್ಮನೇಲಿ ಮಕ್ಕಳು ಸ್ವಲ್ಪ ಕಪಿ ಬುದ್ಧಿ, ಅದು ಇದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ ಅಂದ್ಬಿಟ್ಟು ಬೇಡ ಅಂತ ಮೇಲೆ ಅಷ್ಟೇ ನಿಂತ್ಕೊಂಡು ನೋಡಿದ್ವಿ. ನಮ್ಮಪ್ಪ ಮಾತ್ರ ಕೆಳಗಡೆ ಹೋಗಿ ನೋಡ್ಕೊಂಬಂದರು ಅಷ್ಟೇನೆ. ಅಲ್ಲದೆ ನಾವು ತುಂಬ ಸಲ ಬಂದಿದ್ದೀವಿ ಇಲ್ಲಿ, ಆವಾಗೆಲ್ಲ ನೋಡಿದ್ದೀವಿ. ಹಾಗಾಗಿ ಬೇಡ ಸಾಕು ಅಂದ್ಬಿಟ್ಟು ನಾವು ಮೇಲೇ ನಿಂತ್ಕೊಂಡು ನೋಡಿದ್ವಿ. ಇಲ್ಲೂ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿದರು, ಯಾವುದೇ ವೇಸ್ಟ್ ಏನು ಇಲ್ಲಿ ಎಸ್ತಿರಲಿಲ್ಲ. ಅಲ್ಲದೆ ಟೂರಿಸ್ಟ್ಗಳಾಗಲಿ ಅಥವಾ ನಾವೇ ಆಗಲಿ ಯಾರೇ ಆದರೂ ಅಷ್ಟೇ, ನಾವು ಏನಾದರೂ ಈ ಥರ ನೋಡೋದಕ್ಕೆ ಬಂದಾಗ ವೇಸ್ಟ್ ಬಾಟಲ್ಲು, ಪ್ಲಾಸ್ಟಿಕ್ ಅದನ್ನೆಲ್ಲ ಅಲ್ಲಿ ಇಲ್ಲಿ ಬಿಸಾಕ್ದಲ್ಲೇ ಅದನ್ನು ಹಾಕೋದಕ್ಕೆ ಅಂತಲೇ ಒಂದು ಜಾಗ ಇರುತ್ತೆ, ಅಲ್ಲಿ ಹಾಕಿ. ಆದಷ್ಟು ಹಾಕೋದನ್ನು ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು. ಇದು ಟೂರಿಸ್ಟ್ಗಳಿಗೆ ಅಂತಲ್ಲ, ಲೋಕಲ್ ಅವ್ರಿಗೂ ಅಷ್ಟೇನೆ. ಅವ್ರು ಮಾತ್ರ ಆ ರೀತಿ ಮಾಡಬೇಕು, ನಾವು ಈ ರೀತಿ ಮಾಡಬೇಕು ಅಂತೇನಿಲ್ಲ. ಪಬ್ಲಿಕ್ ಪ್ರಾಪರ್ಟಿನ ರಕ್ಷಣೆ ಮಾಡೋದು ನಮ್ಮೆಲ್ಲರೂ ಹೊಣೆ ಅಂತ ನಾವು ಬಾಯಿ ಮಾತಿಗಷ್ಟೇ ಹೇಳಿದ್ರೆ ಸಾಕಾಗಲ್ಲ, ನಾವು ಅದೇ ರೀತಿ ನೀಟಾಗಿ ಮೇಂಟೈನ್ ಮಾಡಬೇಕು. ಪ್ರಕೃತಿ ನಮಗಾಗಿ ಗಾಳಿ, ಬೆಳಕು, ನೀರು ಇದನ್ನೆಲ್ಲ ಇಷ್ಟು ನೀಟಾಗಿ ಫ್ರೀಯಾಗಿ ಕೊಡ್ತಾ ಇರುವಾಗ ನಾವು ಪ್ರಕೃತಿಗೆ ಏನಾದರೂ ಮಾಡಬೇಕು ಅಂತಂದರೆ ಜಸ್ಟ್ ನಾವು ಅದನ್ನು ನೀಟಾಗಿ ಇಟ್ಕೊಂಡ್ರೆ ಸಾಕಾಗತ್ತಲ್ವ. ನಾವೆಲ್ಲರೂ ನೀಟಾಗಿ ಇಟ್ಕೊಳ್ಳೋಣ.
ನಾವು ಬಿಸಿಲೆ ವ್ಯೂ ಪಾಯಿಂಟ್ನ ನೋಡಿಕೊಂಡು ನಮ್ಮ ಮಾಮಿ ಮನೆಗೆ ಬಂದ್ವಿ. ಇಲ್ಲಿ ನಮ್ಮ ಅಣ್ಣನ ಮಗಂಗೆ ಹುಷಾರಿರಲಿಲ್ಲ, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಅವ್ರ ಮನೆ ಫೋರ್ಟಿಕೋದಲ್ಲಿ ಈ ಥರ ಹಕ್ಕಿ ಗೂಡು ಕಟ್ಟಿತ್ತು. ನಮ್ಮ ಮಾವ ಮಕ್ಕಳಿಗೆಲ್ಲ ಕರೆದು ತೋರಿಸ್ತಾಯಿದ್ರು, ನೋಡಿ ನಮ್ಮ ಮನೇಲಿ ಹಕ್ಕಿ ಗೂಡು ಕಟ್ಟಿದೆ ಅಂತ. ಹಾಗೆ ನಾನು ವೀಡಿಯೋ ಮಾಡಿಕೊಂಡೆ. ಇದು ನೆಕ್ಸ್ಟ್ ಡೇ. ಇದು ನನ್ನ ಫ್ರೆಂಡ್ ಮಗಳಿದು, ಬೆಂಗಳೂರವ್ರು ಇವ್ರೂ, ಯೋಗಶ್ರೀ ಅಂತ. ಆಂಟಿ ನಾನು ವೀಡಿಯೋ ಮಾಡಿ ಆಂಟಿ, ನಾನು ಯೂಟ್ಯೂಬಲ್ಲಿ ಬರಬೇಕು ಅಂತ ಹೇಳ್ತಾಯಿದ್ಲು. ನಾನು ಅವ್ರ ಅಮ್ಮನ ಪರ್ಮಿಷನ್ ಇಲ್ದಲೇ ವೀಡಿಯೋ ಹಾಕೋದು ಬೇಡ ಅಂದ್ಬಿಟ್ಟು ನಾನು ಅಷ್ಟು ಮಾಡ್ಕೊಳಕ್ಕೆ ಹೋಗಿಲ್ಲ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ನನ್ನ ತಂಗಿ ಡ್ಯೂಟಿ ಮಾಡಬೇಕು ಅಂದ್ಬಿಟ್ಟು ಹಾಸನ ಹೋಗಿದ್ಲು. ಒಂದಿನ ಮಗುನ ನೋಡ್ಕೊ ಅಂತ ಹೇಳಿದ್ಲು. ಇವಳನ್ನ ನೋಡ್ಕೊಬೋದು, ಆದರೆ ಇವಳಿಗೆ ಊಟ ತಿನ್ಸೋದೇ ತುಂಬ ಕಷ್ಟ. ಇವಾಗ ಮಲಗಿ ಎದ್ದಿದ್ದಾಳೆ, ನಾಯಿ ನೋಡೋದಕ್ಕೆ ಹೋಗೋಕೆ ರೆಡಿಯಾಗಿದ್ದಾಳೆ. ನನ್ನ ಮಗಳು ಚೆನ್ನಾಗಿ ಆಟ ಆಡಿಸ್ತಾಳೆ ತಂಗಿನ, ಆದರೆ ಈ ಗಂಡು ಮಕ್ಕಳು ಹಾಗಲ್ಲ, ಎರಡು ಬರೀ ಫೈಟಿಂಗ್ ಮಾಡ್ತಾ ಕೂತಿರ್ತಾವೆ ಅಷ್ಟೇನೆ. ಒಂದು 5 ನಿಮಿಷನೂ ಮಕ್ಕಳು ನೋಡ್ಕೊಳ್ಳಲ್ಲ ನೆಟ್ಟಿಗೆ. ಇವರಿಬ್ಬರಾದರೆ ಪರವಾಗಿಲ್ಲ, ನನ್ನ ಮಗಳು ಚಿಕ್ಕ ಚಿಕ್ಕದೇನಾದ್ರು ಕೊಟ್ಟರೆ ತಿನ್ನಿಸ್ಕೊಂಡು ಆಟ ಆಡಿಸ್ಕೊಂಡಿರುತ್ತೆ. ಇವ್ರು ನೋಡಿ ಬರೀ ಕಿತ್ತಾಡೋದು, ಆ ದಿಂಬುನು ಇರೋ ಹತ್ರ ಇರೋದಕ್ಕೆ ಬಿಡಲ್ಲ, ಅದರಲ್ಲೂ ಫೈಟಿಂಗ್ ಮಾಡ್ತಾರೆ. ಬರ್ತಾ ದಾರಿನಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ಯಾಕೆಂದರೆ ಮನೆಯಲ್ಲಿ ಯಾರೂ ಅಡುಗೆ ಮಾಡಿರಲ್ಲ ಅಂತ ಗೊತ್ತಿತ್ತು. ಹಾಗಾಗಿ ದಾರಿನಲ್ಲೇ ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಲೇಟೇ ಆಗೋಗಿತ್ತು. ಇಲ್ಲಿ ಊಟ ಫುಲ್ ಮೀಲ್ಸು, ಮಕ್ಳಿಗೆ ಮೊಸರನ್ನ. ಹೋಗುವಾಗ ಊರಿಗೆ ಖುಷಿಯಿಂದ ಹೋದ್ವಿ, ಬಂದಮೇಲೆ ಕೆಲಸಗಳು ಜಾಸ್ತಿ, ಬಟ್ಟೆ ಎಲ್ಲ ಫುಲ್ ರಾಶಿ ಬಿದ್ದಿರತ್ತೆ. ಅದ್ರ ಜೊತೆಗೆ ಇವಾಗ ತೊಗೊಂಬಂದಿರೋದೆಲ್ಲ ಎತ್ತಿಕ್ಬೇಕು. ಊರಿಂದ ತುಂಬ ಐಟಮ್ಸ್ ತೊಗೊಂಬಂದಿರ್ತೀವಿ ಬರುವಾಗ. ಕರ್ಬೇವಿನ ಸೊಪ್ಪು ನಮ್ಮ ಅಪ್ಪಂಗೆ ಊರಿಂದ ಬೇಡ ಇಲ್ಲೇ ಇದೆ ಅಂದರೆ ಕೇಳಲ್ಲ. ನಮ್ಮೂರಲ್ಲಿ ಕರ್ಬೇವಿನ ಸೊಪ್ಪು ಘಮ ಘಮ ಅನ್ನತ್ತೆ ತೊಗೊಂಡೋಗಿ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಬದನೆಕಾಯಿ, ಇದು ನನ್ನ ತಂಗಿಯವ್ರ ಮನೇಲಿ ಕೊಟ್ಟು ಕಳಿಸಿದ್ರು, ಬೀನ್ಸು ಮತ್ತು ಬದನೆಕಾಯಿ ಎಲ್ಲ. ಇದು ಮತ್ತು ಬಾಳೆಕಾಯಿ, ಇದು ಮೆಣಸು, ಏಲಕ್ಕಿ, ತುಪ್ಪ, ಹಿಳ್ಳಿಕಾಯಿ, ಇದೇ ರೀತಿ ಊರಿಂದ ಬರುವಾಗ ಏನಾದರೂ ಎತ್ಕೊಂಡ್ಬರ್ತೀವಿ. ಅದನ್ನೆಲ್ಲ ಮತ್ತೆ ಅದರದ್ರ ಪ್ಲೇಸಿಗೆ ಹಾಕಬೇಕು. ಇದು ಉಪ್ಪಿನಕಾಯಿ. ಇದು ಬಂದು ನನ್ನ ಮಗ 1.5 ಮಂತ್ ಊರಲ್ಲಿದ್ನಲ್ಲ, ಆವಾಗ ಮರಗಸಿ ಮಾಡಬೇಕಾದ್ರೆ ಅಮಟೆಕಾಯಿ ಮರನ ಕಡ್ದು ಹಾಕಿದ್ರಂತೆ, ಹಾಗಾಗಿ ಅವನ್ನೆಲ್ಲ ಬಿಡಿಸಿಟ್ಟಿದ್ದ. ಅದರಿಂದ ಉಪ್ಪಿನಕಾಯಿ ನಾನು ಹೇಳಿದ್ದೆ ಯಾವ ರೀತಿ ಹಾಕೋದು ಅಂತ. ಉಪ್ಪೆಲ್ಲ ಹಾಕಿ ಉಪ್ಪು ಖಾರ ಹಾಕಿಡಿ ಅಂತ ಹೇಳಿದ್ದೆ. ನೀಟಾಗಿ ಹಾಕಿದ್ರು, ಆದರೆ ಉಪ್ಪು ಸ್ವಲ್ಪ ಕಮ್ಮಿ ಆಗಿತ್ತು ಅಷ್ಟೇನೆ. ಉಪ್ಪು ಕಮ್ಮಿ ಆದರೆ ಉಪ್ಪಿನಕಾಯಿ ಬೇಗ ಹಾಳಾಗತ್ತೆ. ಹಾಗಾಗಿ ನಾನು ಮತ್ತೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ ಅದಕ್ಕೆ. ಇದಕ್ಕೇನು ಜಾಸ್ತಿ ಐಟಮ್ ಹಾಕಬೇಕಂತಿಲ್ಲ, ಉಪ್ಪು ಖಾರ ಅಷ್ಟೇ ಹಾಕೋದು. ಇಲ್ಲಿ ಶುಂಠಿ ಹಾಕ್ಕೊಂಡಿದ್ದೀವಿ ಜಾಸ್ತಿ. ಶುಂಠಿ ಅಂದರೆ ಇದು ನಾರ್ಮಲ್ ಶುಂಠಿ ಅಲ್ಲ, ಇದು ಉಪ್ಪಿನಕಾಯಿಗೆ ಅಂತಲೇ ಶುಂಠಿ ಬರುತ್ತೆ, ಅದನ್ನು ಹಾಕ್ಕೊಳ್ಳೋದು. ಶುಂಠಿ ಗ್ಯಾಸ್ಟ್ರಿಕ್ಕಿಗೆ ತುಂಬ ಒಳ್ಳೆಯದಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಜಾಸ್ತಿನೇ ಹಾಕಿದ್ದಾರೆ.
ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, thank you so much for watching. Bye bye.